ಕರ್ನಾಟಕ ರಾಜ್ಯ ರೈತ ಸಂಘ ಚಿಕ್ಕಮಗಳೂರು, ಎಪಿಎಂಸಿ ಕಿಸಾನ್ ವರ್ತಕರ ಸಂಘ, ನೇಚರ್ ಕನ್ಸರ್ವೇಷನ್ ಟ್ರಸ್ಟ್ ಬಿಕ್ಕಿಮನೆ, ಪ್ರಸಾದ್ ನೇತ್ರಾಲಯ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಸೆಪ್ಟೆಂಬರ್ 24ರಂದು ಉಚಿತ ನೇತ್ರ ಮತ್ತು ದಂತ ತಪಾಸಣೆ ಮತ್ತು ಅಗತ್ಯವಿರುವವರಿಗೆ ಉಚಿತವಾಗಿ ಶಸ್ತ್ರಚಿಕಿತ್ಸೆಯನ್ನು ಕೆಎಂ ರಸ್ತೆಯ ತೇಗೂರು ಗೇಟ್ ಬಳಿ ಇರುವ ಕರ್ನಾಟಕ ರಾಜ್ಯ ರೈತ ಸಂಘದ ಕಚೇರಿಯಲ್ಲಿ ಆಯೋಜಿಸಲಾಗಿದೆ ಎಂದು ನೇಚರ್ ಕನ್ಸರ್ವೇಷನ್ ಟ್ರಸ್ಟ್ ಅಧ್ಯಕ್ಷರಾದ ಸುಂದರಗೌಡ ತಿಳಿಸಿದರು.
ನಾಳೆ ಬುಧವಾರ ನಮ್ಮ ನೇಚರ್ ಕನ್ಸರ್ವೇಷನ್ ಟ್ರಸ್ಟ್ ವತಿಯಿಂದ ಮತ್ತು ರೈತ ಸಂಘದ ವತಿ ಜೊತೆ ಸೇರಿ ಪ್ರಸಾದ್ ನೇತ್ರಾಲಯ ಉಡುಪಿ ಜೊತೆಯಲ್ಲಿ ಕಿಸಾನ್ ವರ್ತಕರ ಸಂಘ ಚಿಕ್ಕಮಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ನಾವು ಉಚಿತ ದಂತ ಮತ್ತು ಕಣ್ಣಿನ ತಪಾಸಣಾ ಶಿಬಿರವನ್ನು ಎಬಿಸಿ ಆವರಣದಲ್ಲಿ ಹಮ್ಮಿಕೊಂಡಿದ್ದು, ಇದರ ಸದುಪಯೋಗವನ್ನು ಪ್ರತಿಯೊಬ್ಬ ಸಾರ್ವಜನಿಕರು ಪಡೆಯುವ ಮುಖಾಂತರ ವಯೋವೃದ್ಧದವರು ವಯೋವೃದ್ಧತೆಯಿಂದ ಯುವಕರ ಕಡೆಗೆ ನಡೆಯಬೇಕೆನ್ನುವ ಸದುದ್ದೇಶವನ್ನು ಇಟ್ಟುಕೊಂಡು ಮಾಡುತ್ತಾ ಇರುವ ಕಾರ್ಯಕ್ರಮಕ್ಕೆ ಸಾರ್ವಜನಿಕರ ಸಹಕಾರವನ್ನು ಕೋರಲಾಗಿದೆ. ಸಾರ್ವಜನಿಕರು ತಪಾಸಣೆಗೆ ಬರುವ ಪ್ರತಿಯೊಬ್ಬರೂ ಕೂಡ ಆಧಾರ ಕಾರ್ಡು ಮತ್ತು ಅವರ ಫೋಟೋ ಸಮೇತ ಬಂದು ತಪಾಸಣೆಗೆ ಗುರಿಪಡಿಸುವ ಜೊತೆಯಲ್ಲಿ ತಪಾಸಣೆಯಲ್ಲಿ ಅವರಿಗೆ ಉನ್ನತ ಚಿಕಿತ್ಸೆ ಬೇಕಾದಲ್ಲಿ ಉಡುಪಿಗೆ ಹೋಗುವುದಕ್ಕೆ ತಯಾರಿ ನಡೆಸಿ ಬರಬೇಕಾಗಿ ಕೋರುತ್ತೇನೆ.
ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಆಗಮಿಸಿ ಈ ಶಿಬಿರದ ಸದುಪಯೋಗ ಪಡೆದುಕೊಳ್ಳಿ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷರಾದ ಸುನಿಲ್ ಕುಮಾರ್ ಹೇಳಿದರು.
ಚಿಕ್ಕಮಗಳೂರು ತಾಲೂಕಿನ ಸಾರ್ವಜನಿಕರಿಗೂ ಹಾಗೂ ರೈತ ಬಾಂಧವರಿಗೂ ಎಲ್ಲರಿಗೂ ಕೂಡ ಅನುಕೂಲವಾಗುವಂತೆ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಚಿಕ್ಕಮಗಳೂರು ತಾಲೂಕು ಘಟಕದಿಂದ ಉಚಿತವಾಗಿ ಕಣ್ಣು ತಪಾಸಣೆ ಹಾಗೂ ದಂತ ತಪಾಸಣೆ ಶಿಬಿರವನ್ನು ಏರ್ಪಡಿಸಿದ್ದು, 40 ವರ್ಷದ ಮೇಲ್ಪಟ್ಟ ಎಲ್ಲ ಸಾರ್ವಜನಿಕರು, ರೈತ ಬಾಂಧವರು ಸಹ ಇದರ ಸದುಪಯೋಗವನ್ನು ಪಡ್ಕೊಳ್ಬೇಕು. ಯಾಕಂತಂದರೆ ಕಣ್ಣು ನಮಗೂ ನಮ್ಮ ಮುಂದಿನ ಜನಾಂಗಕ್ಕೂ ಕೂಡ ದಾನ ಮಾಡ್ತಕ್ಕಂತಹ ಒಂದು ಅಂಗಾಂಗ. ನಾವು ಕೂಡ ಅದನ್ನು ಆರೋಗ್ಯವಾಗಿಟ್ಕೊಂಡು ಮುಂದಿನ ಜನಾಂಗಕ್ಕೆ ಅದನ್ನು ದಾನ ಮಾಡ್ತಕ್ಕಂತಹ ಒಂದು ದೊಡ್ಡ ಶಕ್ತಿಯಾಗಿದ್ದು, ಅದರ ಆರೋಗ್ಯವನ್ನು ಕಾಪಾಡ್ಕೊಳ್ತಕ್ಕಂಥದ್ದು ಅತ್ಯುತ್ತಮವಾದಂತಹ ಕೆಲಸ. ಹಾಗಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಸರ್ವರ ದೃಷ್ಟಿಯನ್ನು ಹೆಚ್ಚಿಸ್ತಕ್ಕಂತಹ ಒಂದು ಕಾರ್ಯಕ್ರಮವನ್ನು, ಕಣ್ಣಿನ ತಪಾಸಣೆ ಹಾಗೂ ದಂತ ತಪಾಸಣೆ ಶಿಬಿರವನ್ನು ಏರ್ಪಡಿಸಿದೆ. ನಾಳೆ 24ನೇ ತಾರೀಕು 9ನೇ ತಿಂಗಳು 2025 ಬುಧವಾರ, ನಾಳಿನ ಬುಧವಾರ ABC ಆವರಣದಲ್ಲಿ ಮಾಳವಿಕಾ ಸಿದ್ಧಾರ್ಥ ಹೆಗಡೆ ಅವರು ಒಂದು ಮಾತನ್ನು ಕೇಳಿದ್ವಿ ನಾವು, ನಮಗೆ ಅಲ್ಲಿ ಒಂದು ಸ್ಥಳಾವಕಾಶ ಮಾಡಿಕೊಡಿ ಅಂತ. ಆಗ ಮಾಳವಿಕಾ ಸಿದ್ಧಾರ್ಥ ಹೆಗಡೆ ಅವರು, ಅಮಾತ್ಯ ಹೆಗಡೆ ಅವರು, ಈಶಾನ್ಯ ಹೆಗಡೆ ಅವರು ಅಲ್ಲಿ ಸ್ಥಳದ ಅವಕಾಶವನ್ನು ಮಾಡಿಕೊಂಡು ಆ ಜಾಗದ ಒಂದು ಸಂಪೂರ್ಣ ಒಂದು ವ್ಯವಸ್ಥೆಯನ್ನೇ ನಮಗೆ ಕಲ್ಪಿಸಿಕೊಟ್ಟಿದ್ದು. ಹಾಗೆ ಬಂದಂಥ ಎಲ್ಲರಿಗೂ ಕೂಡ ಕಾಫಿ ಟೀ ವ್ಯವಸ್ಥೆಯನ್ನು ಸಹ ಮಾಡಿ ಅದರ ಕೌಂಟರನ್ನು ಕೂಡ ನಿಯೋಜಿಸಿಕೊಟ್ಟಿರ್ತಾರೆ. ಅವರು ಹಾಗೆ ಮತ್ತೆ APMC Kisan ವರ್ತಕರ ಸಂಘದ ವತಿಯಿಂದ ಉಚಿತವಾಗಿ ಮಧ್ಯಾಹ್ನ ಭೋಜನದ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಹಾಗೂ ಈ ಒಂದು ಕಣ್ಣಿನ ತಪಾಸಣೆಗೆ ಹೆಸರಾಂತ ಪ್ರಸಾದ್ ನೇತ್ರಾಲಯ, ಉಡುಪಿಯ ಹೆಸರಾಂತ ಪ್ರಸಾದ್ ನೇತ್ರಾಲಯದಿಂದ ಈ ಒಂದು ಕಣ್ಣಿನ ತಪಾಸಣೆಯನ್ನು ಮಾಡಲು ತಂಡ ಬರ್ತಾ ಇದ್ದು, ಹಾಗೆಯೇ ದಂತ ತಪಾಸಣೆಗಾಗಿ ಸುಂದರಗೌಡರು, ಬಿಕ್ಕಿಮನೆ ನೇಚರ್ ಟ್ರಸ್ಟ್ ಅವರು ಕೂಡ ದಂತ ತಪಾಸಣೆಯನ್ನು ಮಾಡ್ತಾ ಇದ್ದು, ಹಾಗೂ ಕಣ್ಣಿನ ದೃಷ್ಟಿಯಲ್ಲಿ ಯಾವುದೇ ತೊಂದರೆ ಇದ್ದು ಶಸ್ತ್ರಚಿಕಿತ್ಸೆ ಅವಶ್ಯಕತೆ ಇತ್ತು ಅಂತಾದರೆ ಅದನ್ನು ಪ್ರಸಾದ್ ನೇತ್ರಾಲಯದವರು ಇಲ್ಲಿಂದ ಉಚಿತವಾಗಿ ಕರ್ಕೊಂಡೋಗಿ ಉಡುಪಿನಲ್ಲಿ ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡಿ ಹಾಗೂ ಲೆನ್ಸನ್ನು ಅಳವಡಿಸೋದ್ರ ಮೂಲಕ ಮತ್ತೆ ತಂದು ಅವ್ರನ್ನ ಚಿಕ್ಕಮಗಳೂರಿಗೆ ಬಿಡೋದ್ರ ಮೂಲಕ ಸಂಪೂರ್ಣವಾಗಿ ಊಟ, ವಸತಿ, ಸಾರಿಗೆ ಎಲ್ಲ ವ್ಯವಸ್ಥೆಯನ್ನು ಉಚಿತವಾಗಿ ಕಲ್ಪಿಸ್ತಾ ಇದ್ದು, ಸಾರ್ವಜನಿಕರು ಹಾಗೂ ರೈತ ಬಾಂಧವರು, ಇಡೀ ಚಿಕ್ಕಮಗಳೂರಿನ ತಾಲೂಕಿನ ಎಲ್ಲ ಜನತೆ ಇದರ ಸದುಪಯೋಗವನ್ನು ಪಡಿಬೇಕು. ಹಾಗಾಗಿ ರೈತ ಸಂಘ, ಕರ್ನಾಟಕ ರಾಜ್ಯ ರೈತ ಸಂಘ ಚಿಕ್ಕಮಗಳೂರು ತಾಲೂಕು ಘಟಕ ಇಂತಹ ಒಂದು ಶಿಬಿರವನ್ನು ಪ್ರಾಯೋಜಿತವಾಗಿ ಮಾಡ್ತಾ ಇದೆ. ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಅದರ ಒಂದು ಸದುಪಯೋಗವನ್ನು ಪಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ Bhumika TVಯ ವತಿಯಿಂದ ನಾವು ಪ್ರಾರ್ಥಿಸ್ತಾ ಇದ್ದೇವೆ. ಇಂತಿ ಚಿಕ್ಕಮಗಳೂರು ತಾಲೂಕು ಅಧ್ಯಕ್ಷರು YC Sunil Kumar ಹಾಗೂ ಜಯರಾಮ್, ಗಿರೀಶ್ ಅವರು, ಕಾಂತರಾಜು ಹಾಗೂ ಭದ್ರೇಗೌಡರು, KT Sunil Kumar ಅವರು, ಹುಲಿಯಪ್ಪ ಗೌಡರು, ಜಯರಾಮಣ್ಣ, ಎಲ್ಲ ಏನು ತಾಲೂಕು ಪದಾಧಿಕಾರಿಗಳಿದ್ದಾರೆ, ಎಲ್ಲರೂ ಸಹ ಸಾರ್ವಜನಿಕರು ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಸದುಪಯೋಗ ಪಡಿಸಿಕೊಳ್ಬೇಕು ಅಂತ ಹೇಳ್ಬಿಟ್ಟು ಮನವಿಯನ್ನು ಮಾಡ್ತೇವೆ. ಧನ್ಯವಾದ.